ನಂದಿನಿ ಹಾಲಾಯಿತು, ಬಸ್ಸು ಆಯಿತು, ಇದೀಗ ನಮ್ಮ ಮೆಟ್ರೋ ಸರದಿ. ಹಲವು ವಿರೋಧದ ನಡುವೆ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ.
Namma metro ಬೆಂಗಳೂರಿಗರ ಸಂಚಾರದ ಜೀವನಾಡಿ. IT ಸಿಟಿಯ ಮೂಲೆ ಮೂಲೆಗೂ ಮಿನಿ ರೈಲು ವಿಸ್ತಾರವಾಗ್ತಿದೆ. ಪ್ರತಿದಿನವೂ ಕೋಟಿ ಕೋಟಿ ಜನರು ಸಂಚರಿಸುತ್ತಾರೆ. ಆದರೆ ಇದೀಗ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. Namma metro ಪ್ರಯಾಣಿಕರಿಗೆ ಬಿಗ್ ಶಾಕ್. ಪ್ರಯಾಣ ದರ 46% ಹೆಚ್ಚಳ ಇಂದಿನಿಂದಲೇ ಜಾರಿ. Namma metro ಪ್ರಯಾಣಿಕರೇ ಗಮನಿಸಿ, ದರ ಏರಿಕೆಯ ಬಿಸಿಯ ನಡುವೆ ಇದೀಗ ಬೆಂಗಳೂರಿನ ಸಂಚಾರಿ ನರನಾಡಿ ಭಾಗವಾದ namma metro ಕೂಡ ದರ ಪರಿಷ್ಕರಿಸಿದೆ. Namma metro ಪ್ರಯಾಣಿಕರಿಗೆ bmrcl ದರದ ಶಾಕ್ ಕೊಟ್ಟಿದೆ. ಇಂದಿನಿಂದಲೇ bengaluru metro ಪ್ರಯಾಣಿಕರಿಗೆ ದರ ಏರಿಕೆ ಆಗುತ್ತಿದೆ. ಈ ಬಗ್ಗೆ namma metro ಅಧಿಕೃತವಾಗಿ ಮಾಹಿತಿ ನೀಡಿದೆ. ಹೊಸ ಪ್ರಯಾಣ ದರ ಎಷ್ಟು ಎಂದು ನೋಡೋದಾದ್ರೆ 2 ಕಿಲೋಮೀಟರ್ಗೆ ಹಳೆ ದರ ₹10 ಇತ್ತು. ಪರಿಷ್ಕೃತ ದರದಲ್ಲೂ ಅಷ್ಟೇ ಇದ್ದು ಯಾವುದೇ ಬದಲಾವಣೆಯಾಗಿಲ್ಲ. 2ರಿಂದ 4 ಕಿಲೋಮೀಟರ್ಗೆ ಹಳೆ ದರ ₹15 ಇತ್ತು, ಇಂದಿನಿಂದ ₹20 ಆಗಲಿದೆ. 4ರಿಂದ 6 ಕಿಲೋಮೀಟರ್ಗೆ ಇವತ್ತು ₹20 ಇದೆ. ಪರಿಷ್ಕೃತ ದರ ಅಂದ್ರೆ ಇಂದು ₹30 ಆಗಲಿದೆ. 6ರಿಂದ 8 ಕಿಲೋಮೀಟರ್ಗೆ ಹಳೆ ದರ ₹28 ಇದೆ, ಇಂದಿನಿಂದ ₹40 ಆಗಲಿದೆ. ಮೆಟ್ರೋದಲ್ಲಿ 8ರಿಂದ 10 ಕಿಲೋಮೀಟರ್ ಪ್ರಯಾಣ ಮಾಡಿದ್ರೆ ₹35 ಇತ್ತು, ಇಂದಿನಿಂದ ₹50 ಆಗಲಿದೆ. 10-15 ಕಿಲೋಮೀಟರ್ಗೆ ಹಳೆ ದರ ₹40 ಇತ್ತು, ಪರಿಷ್ಕೃತ ದರ ₹60 ಆಗಲಿದೆ. 15ರಿಂದ 20 ಕಿಲೋಮೀಟರ್ಗೆ ಇವತ್ತು ₹50 ಇದೆ, ಇಂದು ₹70 ಆಗಲಿದೆ. 20ರಿಂದ 25 ಕಿಲೋಮೀಟರ್ ಹಳೆ ದರ ₹60 ಇದೆ, ಪರಿಷ್ಕೃತ ದರ ₹80 ಆಗಿದೆ. 25ರಿಂದ 30 ಕಿಲೋಮೀಟರ್ ಹಳೆ ದರ ₹60 ಇದೆ, ಪರಿಷ್ಕೃತ ದರದಲ್ಲಿ ₹90 ಆಗಿದೆ. ಇನ್ನು ದರ ಏರಿಕೆ ವಿಚಾರವಾಗಿ ಜನ ಕೂಡ ಆಕ್ರೋಶ ಹೊರಹಾಕಿದ್ದಾರೆ.
ಬಸ್ ಆಯ್ತು, ಹಾಲಾಯ್ತು, ಆಮೇಲೆ ವೈನ್ಸ್ ಆಯ್ತು, ಎಲ್ಲ ಮಾಡ್ಕೊಂಡು ಗಂಡು ಮಕ್ಳು ಕಿತ್ಕೊಂಡು ಹೆಣ್ಮಕ್ಳು ಕುಟ್ಕೊಂಡು ಸರ್ಕಾರ ನಡೆಸೋಂಥ ಸರ್ಕಾರ ಬೇಕಾ ಸರ್ ನಮಗೆ? ಇಂಥ ಸರ್ಕಾರ ಬೇಕಾ? ಅಲ್ಲ ಸರ್, ಗಂಡದಿರ ಕಿತ್ಕೊಂಡು ಹೆಂಡದಿರಿ ಕೊಡೋದಂತೆ ಇದು ಯಾವ ಸರ್ಕಾರ ಸರ್ ಇದು? ಹೆಣ್ಮಕ್ಳಿಗೆ 2,000 ಕೊಟ್ಬಿಡೋದಂತೆ, ಅದು 3 ತಿಂಗಳಿಂದ ಕೊಟ್ಟಿಲ್ಲ. ಅವರು ಪಾಪ ಶಾಪ ಹಾಕ್ತಾವ್ರೆ, ಸಿದ್ದರಾಮಯ್ಯ ಶಾಪ. ಯಾರ ಬಾಯಲ್ಲಿ ಮಚ್ಚೆ ಇರ್ತದೋ ಅವರು ಒಬ್ರದಿಂದ ಶಾಪ ತಟ್ಟೋದು, ಒಟ್ಟ ತಟ್ಟೆ ತಟ್ಟುತ್ತೆ ಸರ್ ಅವನು.
ಆ್ಯಕ್ಚುಲಿ ನಾನು ಅದನ್ನೇ ಅವಾಯ್ಡ್ ಮಾಡಬೇಕು ಅಂತ ನಾವು ನಮ್ಮ ವೆಹಿಕಲ್ ಬಿಟ್ಟು ನಾವು ಮೆಟ್ರೋಲ್ ಟ್ರಾವೆಲ್ ಮಾಡ್ತಾಯಿದೀವಿ. ನೀವು ನೋಡಿದ್ರೆ ಈ ಥರ ಜಾಸ್ತಿ ಮಾಡಿ ನಮ್ಗೆ ತೊಂದರೆ ಆಗುತ್ತಲ್ವಾ? ಸೊ ಏನು ಯೂಸ್ ನಾವು ಮೆಟ್ರೋ ತಗೊಂಡು ಮತ್ತು ನಮ್ಮ ಗಾಡಿ ಬಿಟ್ಟು ಇಲ್ಲಿ ಬರೋದು? ಸೊ ನೀವು ನೋಡ್ತಾ ಇದ್ದೀರಾ ಪೊಲ್ಯೂಷನ್ ಅವಾಯ್ಡ್ ಮಾಡಬೇಕು ಅದೆಲ್ಲ ಹೇಳ್ತಾ ಇದ್ದೀರಾ. ಸೊ ನಾವು ಅದನ್ನೇ ಸಹಕಾರ ಮಾಡಬೇಕು ಅಂತ ನಾವು ನೋಡ್ಕೊಂಡು ಮಾಡ್ತಾ ಇದ್ದೀವಿ. ಆದರೆ ನೀವು ನೋಡಿ ಇಲ್ಲಿ ರೇಟ್ ಜಾಸ್ತಿ ಮಾಡ್ಕೊಂಡೋದ್ರೆ.
ಲೇಡೀಸಿಗೆ ಟಿಕೆಟ್ ಫ್ರೀ, ಇನ್ನೊಂದು ಫ್ರೀ, ಮತ್ತೊಂದು ಫ್ರೀ, I think ಅದು ಸ್ಟಾಪ್ ಆದರೆ I think so each one is doing their duty ಅಂತಂದರೆ ಅದು ಕೆಲಸ ಆಗುತ್ತೆ. ಸುಮ್ಮನೆ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತಂದರೆ ಒಂದು ಕಡೆ ಫ್ರೀ ಕೊಡ್ತಾ ಇದ್ರೆ ಇನ್ನೊಂದು ಕಡೆ ಬೆಲೆ ಏರಿಕೆ ಮಾಡ್ತಾ ಇದ್ರೆ ಅರ್ಥ ಇರಲ್ಲ ಅದಕ್ಕೆ.
ಒಟ್ನಲ್ಲಿ ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಿಂದ ಕಿತ್ಕೊಳ್ಳೋದು ಅಂದ್ರೆ ಇದೆ. ಗ್ಯಾರಂಟಿ ಯೋಜನೆಯ ಎಫೆಕ್ಟ್ ಇದೀಗ ಮೆಟ್ರೋ ಪ್ರಯಾಣಿಕರ ಜೇಬು ಸುಡುವಂತೆ ಮಾಡಿದೆ. ದೀಪ್ತಿ ತೋಲ್ಪಾಡಿ, republic Kannada, ಬೆಂಗಳೂರು.
ದಿಕ್ಕಾಪಾಲಾಗಿ ಈ ರೀತಿಯಾಗಿ ಬೆಲೆ ಏರಿಕೆಯನ್ನು ಏರಿಸೋದು, ಜನರಿಗೆ ಹೊರೆ ಹಾಕೋದು, ಜನರಿಗೆ ಭಾರ ಹಾಕೋದು, ಈ ರೀತಿಯಾಗಿ ಸರ್ಕಾರ ನಿರಂತರ. ಯಾಕಂದರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಮಹಿಳೆಯರೇ ಹೇಳ್ತಾ ಇದ್ದಾರೆ. ಎಲ್ಲ ಫ್ರೀ ಕೊಟ್ಟು ಕೊನೆಗೆ ದುಡ್ಡಿಲ್ಲ ಅಂಥೇಳಿ ಜನರ ಮೇಲೆ ಮತ್ತೆ ಬರೆ ಹಾಕ್ತಾ ಇರೋದು ಹೆಂಗಾಯಿತು ಅಂದರೆ, ಬಹಳಷ್ಟು ಬಾರಿ ನಾನು ಜನರು ಮಾತನಾಡಿಸುವಂಥ ಸಂದರ್ಭದಲ್ಲಿ ಅವ್ರು ಅದೇ ಹೇಳಿರೋದು, ನಮ್ಮಿಂದನೇ ಕಿತ್ತು ನಮಗೆ ಕೊಡೋದನ್ನ ಈಗ ಇವ್ರಿಗೆ ಹೇಳ್ಕೊಡ್ಬೇಕಾ, ಜನರಿಗೆ ಬುದ್ಧಿ ಇಲ್ಲ ಅಂತ ಜನರೇ ಹೇಳ್ತಾ ಇದ್ರು. ನಂದಿನಿ ಹಾಲಾಯಿತು, ಬಸ್ಸು ಆಯಿತು, ಇದೀಗ ನಮ್ಮ ಮೆಟ್ರೋ ಸರದಿ. ಹಲವು ವಿರೋಧದ ನಡುವೆ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ.
Namma metro ಬೆಂಗಳೂರಿಗರ ಸಂಚಾರದ ಜೀವನಾಡಿ. IT ಸಿಟಿಯ ಮೂಲೆ ಮೂಲೆಗೂ ಮಿನಿ ರೈಲು ವಿಸ್ತಾರವಾಗ್ತಿದೆ. ಪ್ರತಿದಿನವೂ ಕೋಟಿ ಕೋಟಿ ಜನರು ಸಂಚರಿಸುತ್ತಾರೆ. ಆದರೆ ಇದೀಗ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. Namma metro ಪ್ರಯಾಣಿಕರಿಗೆ ಬಿಗ್ ಶಾಕ್. ಪ್ರಯಾಣ ದರ 46% ಹೆಚ್ಚಳ ಇಂದಿನಿಂದಲೇ ಜಾರಿ. Namma metro ಪ್ರಯಾಣಿಕರೇ ಗಮನಿಸಿ, ದರ ಏರಿಕೆಯ ಬಿಸಿಯ ನಡುವೆ ಇದೀಗ ಬೆಂಗಳೂರಿನ ಸಂಚಾರಿ ನರನಾಡಿ ಭಾಗವಾದ namma metro ಕೂಡ ದರ ಪರಿಷ್ಕರಿಸಿದೆ. Namma metro ಪ್ರಯಾಣಿಕರಿಗೆ bmrcl ದರದ ಶಾಕ್ ಕೊಟ್ಟಿದೆ. ಇಂದಿನಿಂದಲೇ bengaluru metro ಪ್ರಯಾಣಿಕರಿಗೆ ದರ ಏರಿಕೆ ಆಗುತ್ತಿದೆ. ಈ ಬಗ್ಗೆ namma metro ಅಧಿಕೃತವಾಗಿ ಮಾಹಿತಿ ನೀಡಿದೆ. ಹೊಸ ಪ್ರಯಾಣ ದರ ಎಷ್ಟು ಎಂದು ನೋಡೋದಾದ್ರೆ 2 ಕಿಲೋಮೀಟರ್ಗೆ ಹಳೆ ದರ ₹10 ಇತ್ತು. ಪರಿಷ್ಕೃತ ದರದಲ್ಲೂ ಅಷ್ಟೇ ಇದ್ದು ಯಾವುದೇ ಬದಲಾವಣೆಯಾಗಿಲ್ಲ. 2ರಿಂದ 4 ಕಿಲೋಮೀಟರ್ಗೆ ಹಳೆ ದರ ₹15 ಇತ್ತು, ಇಂದಿನಿಂದ ₹20 ಆಗಲಿದೆ. 4ರಿಂದ 6 ಕಿಲೋಮೀಟರ್ಗೆ ಇವತ್ತು ₹20 ಇದೆ. ಪರಿಷ್ಕೃತ ದರ ಅಂದ್ರೆ ಇಂದು ₹30 ಆಗಲಿದೆ. 6ರಿಂದ 8 ಕಿಲೋಮೀಟರ್ಗೆ ಹಳೆ ದರ ₹28 ಇದೆ, ಇಂದಿನಿಂದ ₹40 ಆಗಲಿದೆ. ಮೆಟ್ರೋದಲ್ಲಿ 8ರಿಂದ 10 ಕಿಲೋಮೀಟರ್ ಪ್ರಯಾಣ ಮಾಡಿದ್ರೆ ₹35 ಇತ್ತು, ಇಂದಿನಿಂದ ₹50 ಆಗಲಿದೆ. 10-15 ಕಿಲೋಮೀಟರ್ಗೆ ಹಳೆ ದರ ₹40 ಇತ್ತು, ಪರಿಷ್ಕೃತ ದರ ₹60 ಆಗಲಿದೆ. 15ರಿಂದ 20 ಕಿಲೋಮೀಟರ್ಗೆ ಇವತ್ತು ₹50 ಇದೆ, ಇಂದು ₹70 ಆಗಲಿದೆ. 20ರಿಂದ 25 ಕಿಲೋಮೀಟರ್ ಹಳೆ ದರ ₹60 ಇದೆ, ಪರಿಷ್ಕೃತ ದರ ₹80 ಆಗಿದೆ. 25ರಿಂದ 30 ಕಿಲೋಮೀಟರ್ ಹಳೆ ದರ ₹60 ಇದೆ, ಪರಿಷ್ಕೃತ ದರದಲ್ಲಿ ₹90 ಆಗಿದೆ.
ಇನ್ನು ದರ ಏರಿಕೆ ವಿಚಾರವಾಗಿ ಜನ ಕೂಡ ಆಕ್ರೋಶ ಹೊರಹಾಕಿದ್ದಾರೆ.
ಬಸ್ ಆಯ್ತು, ಹಾಲಾಯ್ತು, ಆಮೇಲೆ ವೈನ್ಸ್ ಆಯ್ತು, ಎಲ್ಲ ಮಾಡ್ಕೊಂಡು ಗಂಡು ಮಕ್ಳು ಕಿತ್ಕೊಂಡು ಹೆಣ್ಮಕ್ಳು ಕುಟ್ಕೊಂಡು ಸರ್ಕಾರ ನಡೆಸೋಂಥ ಸರ್ಕಾರ ಬೇಕಾ ಸರ್ ನಮಗೆ? ಇಂಥ ಸರ್ಕಾರ ಬೇಕಾ? ಅಲ್ಲ ಸರ್, ಗಂಡದಿರ ಕಿತ್ಕೊಂಡು ಹೆಂಡತಿರಿ ಕೊಡೋದಂತೆ, ಇದು ಯಾವ ಸರ್ಕಾರ ಸರ್ ಇದು? ಹೆಣ್ಮಕ್ಳಿಗೆ 2,000 ಕೊಟ್ಬಿಡೋದಂತೆ, ಅದು 3 ತಿಂಗಳಿಂದ ಕೊಟ್ಟಿಲ್ಲ. ಅವರು ಪಾಪ ಶಾಪ ಹಾಕ್ತಾವ್ರೆ. ಸಿದ್ದರಾಮಯ್ಯ ಶಾಪ, ಯಾರ ಬಾಯಲ್ಲಿ ಮಚ್ಚೆ ಇರ್ತದೋ ಅವರು ಒಬ್ರದಿಂದ ಶಾಪ ತಟ್ಟೋದು, ಒಟ್ಟ ತಟ್ಟೆ ತಟ್ಟುತ್ತೆ ಸರ್ ಅವನು.
ಆ್ಯಕ್ಚುಲಿ ನಾನು ಅದನ್ನೇ ಅವಾಯ್ಡ್ ಮಾಡಬೇಕು ಅಂತ ನಾವು ನಮ್ಮ ವೆಹಿಕಲ್ ಬಿಟ್ಟು ನಾವು ಮೆಟ್ರೋಲ್ ಟ್ರಾವೆಲ್ ಮಾಡ್ತಾಯಿದೀವಿ. ನೀವು ನೋಡಿದ್ರೆ ಈ ಥರ ಜಾಸ್ತಿ ಮಾಡಿ ನಮ್ಗೆ ತೊಂದರೆ ಆಗುತ್ತಲ್ವಾ? ಸೊ ಏನು ಯೂಸ್ ನಾವು ಮೆಟ್ರೋ ತಗೊಂಡು ಮತ್ತು ನಮ್ಮ ಗಾಡಿ ಬಿಟ್ಟು ಇಲ್ಲಿ ಬರೋದು? ಸೊ ನೀವು ನೋಡ್ತಾ ಇದ್ದೀರಾ, ಪೊಲ್ಯೂಷನ್ ಅವಾಯ್ಡ್ ಮಾಡಬೇಕು ಅದೆಲ್ಲ ಹೇಳ್ತಾ ಇದ್ದೀರಾ. ಸೊ ನಾವು ಅದನ್ನೇ ಸಹಕಾರ ಮಾಡಬೇಕು ಅಂತ ನಾವು ನೋಡ್ಕೊಂಡು ಮಾಡ್ತಾ ಇದ್ದೀವಿ. ಆದರೆ ನೀವು ನೋಡಿ ಇಲ್ಲಿ ರೇಟ್ ಜಾಸ್ತಿ ಮಾಡ್ಕೊಂಡೋದ್ರೆ.
ಲೇಡೀಸಿಗೆ ಟಿಕೆಟ್ ಫ್ರೀ, ಇನ್ನೊಂದು ಫ್ರೀ, ಮತ್ತೊಂದು ಫ್ರೀ, I think ಅದು ಸ್ಟಾಪ್ ಆದರೆ, I think so each one is doing their duty ಅಂತಂದರೆ ಅದು ಕೆಲಸ ಆಗುತ್ತೆ. ಸುಮ್ಮನೆ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತಂದರೆ ಒಂದು ಕಡೆ ಫ್ರೀ ಕೊಡ್ತಾ ಇದ್ರೆ ಇನ್ನೊಂದು ಕಡೆ ಬೆಲೆ ಏರಿಕೆ ಮಾಡ್ತಾ ಇದ್ರೆ ಅರ್ಥ ಇರಲ್ಲ ಅದಕ್ಕೆ.
ಒಟ್ನಲ್ಲಿ ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಿಂದ ಕಿತ್ಕೊಳ್ಳೋದು ಅಂದ್ರೆ ಇದೆ. ಗ್ಯಾರಂಟಿ ಯೋಜನೆಯ ಎಫೆಕ್ಟ್ ಇದೀಗ ಮೆಟ್ರೋ ಪ್ರಯಾಣಿಕರ ಜೇಬು ಸುಡುವಂತೆ ಮಾಡಿದೆ. ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.
ದಿಕ್ಕಾಪಾಲಾಗಿ ಈ ರೀತಿಯಾಗಿ ಬೆಲೆ ಏರಿಕೆಯನ್ನು ಏರಿಸೋದು, ಜನರಿಗೆ ಹೊರೆ ಹಾಕೋದು, ಜನರಿಗೆ ಭಾರ ಹಾಕೋದು, ಈ ರೀತಿಯಾಗಿ ಸರ್ಕಾರ ನಿರಂತರ. ಯಾಕಂದರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಮಹಿಳೆಯರೇ ಹೇಳ್ತಾ ಇದ್ದಾರೆ. ಎಲ್ಲ ಫ್ರೀ ಕೊಟ್ಟು ಕೊನೆಗೆ ದುಡ್ಡಿಲ್ಲ ಅಂಥೇಳಿ ಜನರ ಮೇಲೆ ಮತ್ತೆ ಬರೆ ಹಾಕ್ತಾ ಇರೋದು ಹೆಂಗಾಯಿತು ಅಂದರೆ, ಬಹಳಷ್ಟು ಬಾರಿ ನಾನು ಜನರು ಮಾತನಾಡಿಸುವಂಥ ಸಂದರ್ಭದಲ್ಲಿ ಅವ್ರು ಅದೇ ಹೇಳಿರೋದು, ನಮ್ಮಿಂದನೇ ಕಿತ್ತು ನಮಗೆ ಕೊಡೋದನ್ನ ಈಗ ಇವ್ರಿಗೆ ಹೇಳ್ಕೊಡ್ಬೇಕಾ, ಜನರಿಗೆ ಬುದ್ಧಿ ಇಲ್ಲ ಅಂತ ಜನರೇ ಹೇಳ್ತಾ ಇದ್ರು. ನಂದಿನಿ ಹಾಲಾಯಿತು, ಬಸ್ಸು ಆಯಿತು, ಇದೀಗ namma metro ಸರದಿ. ಹಲವು ವಿರೋಧದ ನಡುವೆ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ.
namma metro ಬೆಂಗಳೂರಿಗರ ಸಂಚಾರದ ಜೀವನಾಡಿ. IT ಸಿಟಿಯ ಮೂಲೆ ಮೂಲೆಗೂ ಮಿನಿ ರೈಲು ವಿಸ್ತಾರವಾಗ್ತಿದೆ. ಪ್ರತಿದಿನವೂ ಕೋಟಿ ಕೋಟಿ ಜನರು ಸಂಚರಿಸುತ್ತಾರೆ. ಆದರೆ ಇದೀಗ ಮೆಟ್ರೋ ಪ್ರಯಾಣಿಕರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. namma metro ಪ್ರಯಾಣಿಕರಿಗೆ ಬಿಗ್ ಶಾಕ್. ಪ್ರಯಾಣ ದರ 46% ಹೆಚ್ಚಳ ಇಂದಿನಿಂದಲೇ ಜಾರಿ. namma metro ಪ್ರಯಾಣಿಕರೇ ಗಮನಿಸಿ, ದರ ಏರಿಕೆಯ ಬಿಸಿಯ ನಡುವೆ ಇದೀಗ ಬೆಂಗಳೂರಿನ ಸಂಚಾರಿ ನರನಾಡಿ ಭಾಗವಾದ namma metro ಕೂಡ ದರ ಪರಿಷ್ಕರಿಸಿದೆ. namma metro ಪ್ರಯಾಣಿಕರಿಗೆ bmrcl ದರದ ಶಾಕ್ ಕೊಟ್ಟಿದೆ. ಇಂದಿನಿಂದಲೇ bengaluru metro ಪ್ರಯಾಣಿಕರಿಗೆ ದರ ಏರಿಕೆ ಆಗುತ್ತಿದೆ. ಈ ಬಗ್ಗೆ namma metro ಅಧಿಕೃತವಾಗಿ ಮಾಹಿತಿ ನೀಡಿದೆ.